ನಮಸ್ಕಾರ, S A Davadi number one Karnataka ಅಕ್ಕಿ ಶೋಕ್ದಾರ್. ಏನಪ್ಪ ವಿಷಯ ಅಂದರೆ, ಯೂಟ್ಯೂಬಲ್ಲಿ ಅಕ್ಕಿಗಳು ಫ್ರೀಯಾಗಿ ಕೊಡ್ತೀನಿ ಹದಿನಾರು ಅಕ್ಕಿ ಅಂತ ಹೇಳಿದೆ. ಈಗ ಅದರಲ್ಲಿ ಒಬ್ಬರು ಸೆಲೆಕ್ಷನ್ ಆಗವ್ರೆ. ಯಾವ್ದು ಹೇಳಿ ನಿಮ್ಮ ಲ್ಯಾಪ್ಟಾಪ್?
ಕಾರ್ತಿಲ್ ಆಫ್ ಗುಬ್ಬಿ ಅಂತ, ಕಾರ್ತಿಲ್ ಆಫ್ ಗುಬ್ಬಿ ಅಂತ ದಾವಣಿಯಿಂದ
ಹೌದಾ? ಹ್ಞೂ, ಏನು ಬುಕ್ ಮಾಡಿದ್ದು?
ಕಮೆಂಟ್ಸ್ ಹಾಕಿದ್ದು, ಅದಕ್ಕೆ ಗೆದ್ದಿದ್ದು, ಅದಕ್ಕೆ ಕೊಡ್ತಾವ್ರೆ.
ಹ್ಞೂ ಹ್ಞೂ ಎಷ್ಟು ಅಕ್ಕಿ?
ಎರಡು ಎರಡು ಅಕ್ಕಿ ಕೊಡ್ತಾವ್ರೆ.
ಎರಡು ಅಕ್ಕಿ. ನೋಡಿ, ಇವ್ರು ಬಂದು ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಿದ್ರು. ಅದ್ರಲ್ಲಿ ವಿಡಿಯೋ ಮಾಡಿ ಬಿಟ್ಟಿದ್ದ ನಾವು ಅಕ್ಕಿ ಕೊಡ್ತೀವಿ ಹದಿನಾರು, ಅದ್ರಲ್ಲಿ ಕಮೆಂಟ್ ಹಾಕಿ ಗೆದ್ದಿದ್ದಾರೆ. ಗುಬ್ಬಿಯಿಂದ ಬಂದಿದ್ದಾರೆ. ಗುಬ್ಬಿಯಿಂದ ಬಂದು ನೋಡಿ, ಇವೆರಡಕ್ಕಿ ಪಟ್ಟಗಳು ನೋಡಿ, ಇವೆರಡು ಪಟ್ಟಗಳನ್ನ ಫ್ರೀಯಾಗಿ ಇಸ್ಕೊಂಡ್ತಾರೆ. ಇವ್ರಿಗೆ ಬಿಟ್ಟು ನೋಡಿ ಅಂತ ಕೊಡ್ತಾ ಇದ್ದೀನಿ. ಇರ್ತಾರೆ. ಎಲ್ಲರಿಗೂ ಹೇಳೋದಷ್ಟೇ, ತಾಳ್ಮೆಯಿಂದ ಕಾಯ್ದೆ ಅಕ್ಕಿಗಳು ಕೊಡ್ತೀವಿ. ನಾವು ವಿಡಿಯೋದಲ್ಲಿ ಏನು ಹೇಳ್ತೀವಿ ಅದನ್ನ ನೋಡ್ಕೊಂಡು ನೀಟಾಗಿ ಹಂಗೆ ಮಾಡಬೇಕು. ನಾನು ವಿಡಿಯೋ ಹೇಳೋದೇ ಬೇರೆ, ನೀವು ಮಾಡೋದೇ ಬೇರೆ. ಫೋನ್ ನಂಬರ್ ಹಾಕ್ರಿ, ನಿಮ್ಮ ಹೆಸ್ರು ಹಾಕ್ರಿ, ನೀಟಾಗಿ ಮೆಸೇಜ್ ಮಾಡಿ ಅಂದರೆ ಒಬ್ಬರು ಮಾಡೋದಿಲ್ಲ. ಸುಮ್ಮನೆ ಆಯ್ ಬಾಯ್ ಕೊಡಿ ಅಂತ ಮಾಡಿದ್ರೆ ಅವ್ರಿಗೆಲ್ಲ ಅಕ್ಕಿ ಸಿಗೋದಿಲ್ಲ. ಯಾರೆಲ್ಲ ಫಾಲೋವರ್ಸು ಇದ್ದೀರೋ ನಾನು ಏನು ಹೇಳ್ತೀನಿ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡು ಅದೇ ಥರ ಕಮೆಂಟ್ ಮಾಡಿ, ಅದೇ ಥರ ಇದ್ದರೆ ಅಕ್ಕಿ ಸಿಗ್ತಾವೆ ನಿಮಗೆ. ಹಾಂ, ಯಾರಿಗೆ ಹದಿನಾರು ಅಕ್ಕಿ ಹೇಳಿದೆ ಎಂಟು ಜನಕ್ಕೆ ಸಿಗುತ್ತೆ. ನಿಮ್ಮ ಮೂರು ಸಾವಿರ ಜನ ನಾಲ್ಕು ಸಾವಿರ ಜನ ಫೋನ್ ಮಾಡಿಬಿಟ್ರೆ ಹದಿನಾರು ಅಕ್ಕಿ ಅಷ್ಟು ಜನಕ್ಕೆ ಕೊಡೋಕ್ಕಾಗಲ್ಲ. ಕೆಲವ್ರಿಗೆ ಸಿಗೋದಿಲ್ಲ, ಬೇಜಾರು ಮಾಡ್ಕೊಬೇಡಿ, ಸಪೋರ್ಟ್ ನೆಕ್ಸ್ಟ್ ಸಿಗುತ್ತೆ ನಿಮಗೆ. ಕೆಲವ್ರು ಏನು ಗೊತ್ತಾ, ನನಗೆ ಸಿಗಲಿಲ್ಲ, ನನಗೆ ನಾನು ಹದಿನಾರು ಅಕ್ಕಿನ ಮೂರು ಸಾವಿರ ಜನ ಕೊಡೋದ್ರೆ ಹೆಂಗೆ ಕೊಡೋಕ್ಕಾಗುತ್ತೆ? ಅದಕ್ಕೆ ಇವ್ ನೋಡಿ, ಇವ್ರು ಫಾಲೋ ಮಾಡ್ತಿದ್ರು, ಅವ್ರು ಹಾಕಿದ್ರು, ಸಿಕ್ತು. ಹಂಗೆ ಪ್ರಯತ್ನ ತಾಳ್ಮೆಯಿಂದ ಇದ್ರೆ ಅಕ್ಕಿ ಸಿಗ್ತವೆ. ಕೊಡ್ತಾ ಇರ್ತೀನಲ್ಲ, ಆ ಟೈಮಲ್ಲಿ ವೀಡಿಯೋ ನೋಡ್ಕೊಂಡು ನೀವು ಬುಕ್ ಮಾಡ್ಕೊಂಡ್ರೆ ಸಿಗುತ್ತೆ. ಅದು ಬಿಟ್ಬಿಟ್ಟು ನೋಡಿ, ಇವಾಗ ನೀವು ಎಷ್ಟು ದಿನದಿಂದ ನೋಡ್ತಿದ್ರೆ?
ನಾವು ಸುಮಾರು ಒಂದು ವರ್ಷ ಒಂದೂವರೆ ವರ್ಷ, ಒಂದು ವರ್ಷ ಒಂದೂವರೆ ವರ್ಷ.
ಹಾಂ ಹಾಂ ನಿಮಗೆ ಯಾವ ಥರ ವೀಡಿಯೋ ಬಂದಮೇಲೆ ಯಾವ ಥರ ಕಮೆಂಟ್ ಮಾಡಿದ್ರಿ?
ನಾವು ಸಿಗುತ್ತೆ ಅನ್ನೋದೊಂದು ಭರವಸೆ.
ಹಾಂ, ಏನೇನು ಹಾಕಿದ್ರಿ? ಹೆಸರು, ದಾವಡಿ ಹೆಸರು,
ಕಾರ್ತಿಕ್ ಲಾಫ್ ಗುಬ್ಬಿ ಅಂತ ಹೆಸ್ರು ಹಾಕಿದ್ದು, ಫೋನ್ ನಂಬರ್ ಹಾಕಿರ್ಲಿಲ್ಲ.
ಫೋನ್ ನಂಬರ್ ಅಂತ ಹಾಕಿರ್ಲಿಲ್ಲ. ನೋಡಿ, ಇವರು ಫೋನ್ ನಂಬರ್ ಮಿಸ್ ಮಾಡಿದ್ರು. ಗುಬ್ಬಿ ಕಾರ್ತಿಕ್ ಲ್ಯಾಪ್ಟಾಪ್ ಸಿಕ್ತು. ಕೆಲವರು ಫೋನ್ ನಂಬರ್ ಹಾಕಿಲ್ಲ, ಹೆಸರು ಹಾಕಿಲ್ಲ, ಆ ಗುಬ್ಬಿ ಅಂತ ಯಾವುದು ಒಂದು ದವಡಿ ಹೆಸರೇ ಹಾಕಿಲ್ಲ, ಅವ್ರಿಗೆ ಸಿಗೋದಿಲ್ಲ ಅಕ್ಕಿ. ನೋಡಿ, ಇವತ್ತು ಬಂದವ್ರೆ ಒಳ್ಳೇದಾಗ್ಲಿ ಅವ್ರ ದವಡಿಗೆ. ನೆಕ್ಸ್ಟ್ ಟೈಮ್ ನಾನು ಹೊಸ ಶಬ್ದಕ್ಕೆ ಅಂತ ಅಕ್ಕಿ ಕೊಡ್ತಾ ಇರೋದು, ಇದು ಬಿಟ್ಟು ನೋಡ್ರಿ, ನಿಮ್ಗೆ ಏನು ಅನ್ಸುತ್ತೆ ರಿಸಲ್ಟ್ ಹೇಳಿ. ನೆಕ್ಸ್ಟ್ ನಿಮ್ಗೆ ಕೊಡೋಂಥದ್ದು ಬೇರೆ ಕೊಡ್ತೀನಿ. ಒಂದೊಂದು ಸ್ಟೆಪ್ ಇರ್ತದೆ, ಮೂರು ಸ್ಟೆಪ್ ಇರ್ತದೆ ನನ್ನ ಹತ್ರ.
ಹಾಂ,
ಇದು ಹೊಸ ಶಬ್ದ ಕೊಡ್ತೀನಿ ಅಂದಾಗ ಅರ್ಥ ಮಾಡ್ಕೊಬಿಡ್ಬೇಕು. ಏನೋ ಅಕ್ಕಿ ಬಗ್ಗೆ ತಿಳ್ಕೊಳ್ಳಿ, ಬಿಟ್ಟು ನೋಡ್ಲಿ ಅಂತ ಕೊಡ್ತಾ ಇರೋದು. ಒಂದೇ ಸತಿ ಆಡಕ್ಕಿ ನಿನಗೆ ಹತ್ತು ಅವರ್ ಆಡಿದೆ ಕೊಟ್ಟೆ ಅಂದರೆ ಹೊಸ ಶಕ್ತಿ ಅದು ಉಳ್ಸ್ಕೊಳಕ್ ಆಗೋದಿಲ್ಲ. ನಾನು ಕಷ್ಟಪಟ್ಟು ಮೇವಾಗಿ ಸಾಕು ಕೊಡ್ತೀನಿ, ಅದನ್ನ ಅವರು ನೀಟಾಗಿ ಕಳ್ಳ ಮಾಡಿ ಕಳೀದಂಗೆ ನೋಡ್ಕೋಬೇಕು. ಕೆಲವ್ರು ಏನು ಮಾಡ್ತೀರಿ ಗೊತ್ತಾ, ಚಿತ್ರ ಹೊಡ್ಕೊಂಡು ಹೊಂಟೋಯ್ತಣ್ಣ, ತಗೊಂಡೋಯ್ತೀರಾ, ಒಂದು ವಾರಕ್ಕೆ ಬಿಟ್ಬಿಟ್ಟು ಹಣ ಕಳ್ದೋಯ್ತಣ್ಣ. ನಾನು ಕಷ್ಟಪಟ್ಟು ಮೇವು ಹಾಕಿ ತಿನ್ನಿಸಿ ನನ್ನ ಮಕ್ಳ ಥರ ನೋಡ್ಕೊಂಡು ಫ್ರೀಯಾಗಿ ಕೊಡ್ತಾ ಇರೋದು.
ಇದನ್ನ ನೀವೇನು ಮಾಡಬೇಕು, ಒಂದು ತಿಂಗಳು ಲೇಟಾಗಲಿ ಕಳ್ಳ ಮಾಡ್ಕೋಬೇಕು ನೀಟಾಗಿ. ರೆಕ್ಕೆಗಳು ಬರುತ್ತೆ ನೋಡ್ಕೊಂಡು ಅಕ್ಕಿ ನಿಧಾನ ಕೋರ್ಸ್ಕೊಂಡ್ರೆ ಎಲ್ಲೂ ಹೋಗಲ್ಲ. ನೀವು ಟಕ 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 ಹದಿಮೂರು ಅವರ್ ಹನ್ನೆರಡು ಅವರ್ ಆಡಿಸ್ಬೇಕು ಅಂತ ಬರ್ತೀರ, ನಿಮ್ಮ ಅಪ್ರಾಣಿಗೂ ಆಡ್ಸೋಕ್ಕಾಗಲ್ಲ. ಆ ಥರ ಶಬ್ದಗಳು ಶೋಕ್ದಲ್ಲಿ ತಾಳ್ಮೆಯಿಂದ ಆಡಿಸ್ಬೋದು. ಅಕ್ಕಿ ನಾನು ನೋಡಿ ಇಷ್ಟು ಸಾಕು ಕೊಟ್ಟಿದ್ದೀನ, ಅದಕ್ಕೆ ಎಷ್ಟು ಖರ್ಚು ಮಾಡಿದ್ದೀನಿ ಮಕ್ಳು ತರ್ಸೋಕೆ ನನಗೆ ಗೊತ್ತಿರುತ್ತೆ ಕಷ್ಟ. ಇವ್ರು ತಗೊಂಡೋಗಿ ನೀಟಾಗಿ ರೆಕ್ಕೆ ಎಲ್ಲ ಸ್ನಾನ ಮಾಡಿಸಿ ಕುರ್ಜಿ ಎಲ್ಲ ರೆಕ್ಕೆ ನೀಟಾಗಿ ಬಂದಮೇಲೆ ನಿಧಾನ ಮನೆ ಕಳ್ಳ ಗೂಡು ಕಳ್ಳ ಆದ್ಮೇಲೆ ಬಿಟ್ಟರೆ ಅಕ್ಕಿ ಎಲ್ಲೂ ಹೋಗಲ್ಲ. ಆಮೇಲೆ ರಿಸಲ್ಟ್ ಒಂದು ವರ್ಷ ಟ್ರೈ ಮಾಡ್ಬೇಕು, ಅಕ್ಕಿಗಳು ಏಟ್ ಗಟ್ಟಿ ಏಟ್ ಬರೋ ತನಕ ರಿಸಲ್ಟ್ ನೋಡಬೇಕು. ನಮ್ಮ ಅಕ್ಕಿ ಶೋಕಲ್ಲಿ ತಾಳ್ಮೆನೇ ಇಲ್ಲ ಅಷ್ಟು ಅಂಥವ್ರಿಗೆ ಹೇಳೋದಷ್ಟೇ, ಒಳ್ಳೆ ಶೋಕ್ ಮಾಡಿ. ಮತ್ತೆ ಏನು ಹೇಳ್ತೀರಾ ಹೊಸ ಶೋಕ್ದಾರ್ಗಳು? ನೀವು ಹೊಸ ಶೋಕ್ದಾರ್ ಹಾಕಿ.
ಎಲ್ಲರೂ ಎಲ್ಲರೂ ಹಂಗೆ ಎಸೆ ದಾವಣಿನ ಉಳ್ಸ್ಕೊಂಡು ಹೋಗ್ರಿ, ಅದನ್ನ ಹೇಳ್ತೀವಿ.
ಹ್ಞೂ
ಆಮೇಲೆ ಅಕ್ಕಿ ಚೆನ್ನಾಗೈತೆ.
ಕೊಟ್ಟಿದ್ದೀನಾ?
ಹ್ಞೂ, ಕೊಟ್ಟಿದ್ದೀರಾ, ಚೆನ್ನಾಗೈತೆ ಅಕ್ಕಿ.
ಹಾಂ ಹ್ಞೂ ಆಯಿತು, ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ ಇವ್ರು ಗುಬ್ಬಿಯಿಂದ ಪಾಪ ಅಷ್ಟು ದೂರದಿಂದ ಬಂದವ್ರೆ, ಹಾಂ ಇವ್ರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಟೈಮಲ್ಲಿ ಒಳ್ಳೆ ಟೈಮಿಂಗ್ಸ್ಗಳು ಬಿಡಿ ನಿಮ್ಮ ದವಡಿಲಿ, ಹಾಂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಅಷ್ಟೇ ನಾನು. ಪ್ರತಿಯೊಬ್ಬರು ಒಳ್ಳೆ ಶೋಕ್ ಮಾಡಬೇಕು, ಒಳ್ಳೇದಾಗಬೇಕು. ನೀವು ಬೆಳೆದು ದೊಡ್ಡವರಾಗಲಿ, ನೆಕ್ಸ್ಟ್ ನಾಲ್ಕು ಜನ ಕೊಡೋ ಅಂಥವ್ರು ಆಗ್ಬೇಕು. ಹಾಂ ಎಲ್ಲರಿಗೂ ಒಳ್ಳೆ.